ಆದರೆ ಅದರ ಬಗ್ಗೆ ತೀರ್ಮಾನ ಮಾಡುವಂತಹ ಅಧಿಕಾರ ಸರ್ಕಾರಕ್ಕೆ ಇದೆ. ಸದ್ಯಕ್ಕೆ ಜಲಮಂಡಳಿ ವತಿಯಿಂದ ಯಾವುದೇ ರೀತಿಯಲ್ಲಿ ಇದರ ಬಗ್ಗೆ ನಾವು ಚಿಂತನೆ ನಡೆಸ್ತಾ ಇಲ್ಲ. ಮುಂದೆ ಸರ್ಕಾರ ಹಂತದಲ್ಲಿ ಇದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ತಾರೆ.
30ರಿಂದ 40% ಏರಿಸ್ಬೇಕು, ಯಾಕಂದ್ರೆ ಬ್ಯಾಲೆನ್ಸ್ ಮಾಡಲಿಕ್ಕೆ, ಖರ್ಚು ಮಾಡಲಿಕ್ಕೆ ಅಂತ.
ಇಲ್ಲ, ನಾನು ಅದಕ್ಕೆ ಹೇಳ್ತೀನಿ. ಈಗ ಏನಾಗಿದೆ,
ಹಾಂ ಸರ್. ಪ್ರಪೋಸಲ್.
ಈಗಾಗಲೇ ಕಳೆದ 2-3 ವರ್ಷ ಹಿಂದೆ ಸಲ್ಲಿಸಿರುವಂತಹ ಪ್ರಸ್ತಾವನೆ ಸರ್ಕಾರ ಹಂತದಲ್ಲಿ ಚರ್ಚೆಯಲ್ಲಿದೆ. ಸೊ ಈಗ ಅದರ ಬಗ್ಗೆ ಸರ್ಕಾರ ಹಂತದಲ್ಲಿ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ತಾರೆ.
ಹೇಗೆ ಸರ್ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗ್ತಾ ಇದೆಯಾ ಖರ್ಚು ವೆಚ್ಚ ಅವೆಲ್ಲವನ್ನು ಕೂಡ ಸರ್?
ಈಗ ನಮ್ಮ ಏನಿದೆ, ಈಗ ಸದ್ಯಕ್ಕೆ ಆರ್ಥಿಕ ಸ್ಥಿತಿಗತಿ ಏನಿದೆ ಅದನ್ನು ಸ್ಥಿರ ಮಾಡಿಸ್ಬೇಕಂತ ಹಲವಾರು ಚಟುವಟಿಕೆಗಳು ಮಾಡ್ತಾ ಇದ್ವಿ. ಉದಾಹರಣೆಗೆ ಥಿಯೇಟರ್ ವಾಟರ್ಸನ್ನು ಮಾರಾಟ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಆ ಥರ ಹಲವಾರು ಚಿಂತನೆಗಳ ಮುಖಾಂತರ ಫೈನಾನ್ಷಿಯಲ್ ಸ್ಟೆಬಿಲಿಟಿಯನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಈ ದರ ಪರಿಷ್ಕರಣದ ಬಗ್ಗೆ ಸರ್ಕಾರ ತೀರ್ಮಾನ ತೆಗೆದುಕೊಂಡ ಮೇಲೆ ತಮಗೆ ಮುಕ್ತವಾದ ಮಾಹಿತಿ ಸಿಗುತ್ತೆ. ಆದರೆ ಅದರ ಬಗ್ಗೆ ತೀರ್ಮಾನ ಮಾಡುವಂತಹ ಅಧಿಕಾರ ಸರ್ಕಾರಕ್ಕೆ ಇದೆ. ಸದ್ಯಕ್ಕೆ ಜಲಮಂಡಳಿ ವತಿಯಿಂದ ಯಾವುದೇ ರೀತಿಯಲ್ಲಿ ಇದರ ಬಗ್ಗೆ ನಾವು ಚಿಂತನೆ ನಡೆಸ್ತಾ ಇಲ್ಲ. ಮುಂದೆ ಸರ್ಕಾರ ಹಂತದಲ್ಲಿ ಇದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ತಾರೆ.
30ರಿಂದ 40% ಏರಿಸ್ಬೇಕು, ಯಾಕಂದ್ರೆ ಬ್ಯಾಲೆನ್ಸ್ ಮಾಡಲಿಕ್ಕೆ, ಖರ್ಚು ಮಾಡಲಿಕ್ಕೆ ಅಂತ.
ಇಲ್ಲ, ನಾನು ಅದಕ್ಕೆ ಹೇಳ್ತೀನಿ. ಈಗ ಏನಾಗಿದೆ,
ಹಾಂ ಸರ್. ಪ್ರಪೋಸಲ್.
ಈಗಾಗಲೇ ಕಳೆದ 2-3 ವರ್ಷ ಹಿಂದೆ ಸಲ್ಲಿಸಿರುವಂತಹ ಪ್ರಸ್ತಾವನೆ ಸರ್ಕಾರ ಹಂತದಲ್ಲಿ ಚರ್ಚೆಯಲ್ಲಿದೆ. ಸೊ ಈಗ ಅದರ ಬಗ್ಗೆ ಸರ್ಕಾರ ಹಂತದಲ್ಲಿ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ತಾರೆ.
ಹೇಗೆ ಸರ್ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗ್ತಾ ಇದೆಯಾ ಖರ್ಚು ವೆಚ್ಚ ಅವೆಲ್ಲವನ್ನು ಕೂಡ ಸರ್?
ಈಗ ನಮ್ಮ ಏನಿದೆ, ಈಗ ಸದ್ಯಕ್ಕೆ ಆರ್ಥಿಕ ಸ್ಥಿತಿಗತಿ ಏನಿದೆ ಅದನ್ನು ಸ್ಥಿರ ಮಾಡಿಸ್ಬೇಕಂತ ಹಲವಾರು ಚಟುವಟಿಕೆಗಳು ಮಾಡ್ತಾ ಇದ್ವಿ. ಉದಾಹರಣೆಗೆ ಥಿಯೇಟರ್ ವಾಟರ್ಸನ್ನು ಮಾರಾಟ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಆ ಥರ ಹಲವಾರು ಚಿಂತನೆಗಳ ಮುಖಾಂತರ ಫೈನಾನ್ಷಿಯಲ್ ಸ್ಟೆಬಿಲಿಟಿಯನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಈ ದರ ಪರಿಷ್ಕರಣದ ಬಗ್ಗೆ ಸರ್ಕಾರ ತೀರ್ಮಾನ ತೆಗೆದುಕೊಂಡ ಮೇಲೆ ತಮಗೆ ಮುಕ್ತವಾದ ಮಾಹಿತಿ ಸಿಗುತ್ತೆ.